Addanda ಕಾರ್ಯಪ್ಪನವರೇ ನಮಸ್ಕಾರ.
ನಮಸ್ತೆ
ಸರ್, ಈಗ 21ನೇ ತಾರೀಕು ಸೆಪ್ಟೆಂಬರ್ 21ನೇ ತಾರೀಕನ್ನು ನಮ್ಮ ಕೊಡಗಿನ ಹೆಮ್ಮೆಯ ಕವಿ Haradasa Appachha ಕವಿಯವರ ಜನ್ಮದಿನವನ್ನು ಒಂದು ಸಾಹಿತ್ಯ ದಿನ, Kodava Sahithya Dina ಅಂತ
ಹೌದೌದು. ಹಾ, ಹೌದೌದು
ನಾವು ಆಚರಣೆ ಮಾಡ್ತಾ ಇದ್ದೇವೆ.
ಹೌದು.
ನಿಮ್ಮ ಒಂದು ಪ್ರಯತ್ನದಿಂದಲೇ ಆ ರೂಪದಲ್ಲಿ ಅದೊಂದು ಆಚರಣೆಗೆ ಬರುವುದಕ್ಕೆ ಕಾರಣ ಆಗಿದೆ.
ಹಾ.
ಈ ಸಂದರ್ಭದಲ್ಲಿ ಅಪ್ಪಚ್ಚ ಕವಿಯವರು ಅವರ ಸಾಹಿತ್ಯಿಕ ಸಾಧನೆಯನ್ನು, ಅದರ ವಿಶಿಷ್ಟತೆಯನ್ನು ತಾವು ಹೇಗೆ ಜನರಿಗೆ ಹೇಳುವುದಕ್ಕೆ ಇಷ್ಟಪಡ್ತೀರಿ ಸರ್?
ಹ್ಮ್. ಇಲ್ಲಿ ನಾವು ಅಪ್ಪಚ್ಚ ಕವಿಯನ್ನ ಬಹಳಷ್ಟು ಜನಕ್ಕೆ ತಿಳಿದಿದೆ. ಅಪ್ಪಚ್ಚ ಕವಿಯ 4 ನಾಟಕಗಳ ಬಗ್ಗೆಯೂ ತಿಳಿದಿದೆ. ನಾವು ಅದನ್ನ ಪದೇ ಪದೇ ಹೇಳ್ಬೇಕಾದ ಅಗತ್ಯ ಏನಿಲ್ಲ. ಆದ್ರೆ ನನಗೆ ಈ ಸರಿ ನೋಡಿದಾಗ ಅಪ್ಪಚ್ಚ ಕವಿಯನ್ನು ಬೆಂಕಿಯಲ್ಲಿ ಅರಳಿದ ಹೂವಿನಂತ ಕಾಣ್ತಾರೆ ಅವರು. ಅದಕ್ಕಾಗಿ ಹಾಗೆ ಹೇಳ್ತೇನೆ, ಬೆಂಕಿಯಲ್ಲಿ ಅರಳಿದ ಹೂವು. ಅವರನ್ನ ಹರಿದಾಸ ಅಂತ ಹೇಳುದಿಲ್ಲ, ಹರದಾಸ ಅಂತ ಹೇಳ್ತಾರೆ.
ಹ್ಮ್
ಹರಿ ಅಂದ್ರೆ ವಿಷ್ಣು, ಹರ ಅಂದ್ರೆ ಈಶ್ವರ. ಹಾಗಾಗಿ ಅವರು ಹರದಾಸ, ಈಶ್ವರನ ದಾಸ ಅವರು, ಶಿವನ ದಾಸ ಅವರು.
ಹ್ಮ್
ಅವ್ರು ಹೇಗಾಗ್ತಾರೆ? ಕೊಡಗಿನ ನಾಪೋಕ್ಲು ನಾಡಿನ ಕಿರಂದಾಡ ಎಂಬ ದಟ್ಟ ಅರಣ್ಯ ಪ್ರದೇಶದ ಒಂದು ಹತ್ತಿರ ಕುಗ್ರಾಮ ಕವಿಯ ಜಾಗ. ಆಗ್ಲೇ ಆ ಕವಿಯ ಒಂದು ಸುಂದರ ಮನೆ ಮಧ್ಯರಾತ್ರಿ ಬೆಂಕಿಗೆ ಆಹುತಿ ಆಗ್ತದೆ, ದಗದಗನೆ ಉರಿಯುತ್ತದೆ. ಆ ಮನೆಯಲ್ಲಿ ಕವಿ ಬರೆದ ನಾಟಕಗಳು, ಕಾವ್ಯಗಳ ಹಸ್ತಪ್ರತಿಗಳು, ಮುದ್ರಣಗೊಂಡ ಪುಸ್ತಕಗಳು, ಅವರೇ ಸಂಗ್ರಹಿಸಿದ ಅಪಾರ ಸಂಖ್ಯೆಯ ಪೌರಾಣಿಕ ಕಥಾ ಸಂಗ್ರಹಗಳು, ದಾಸರ ಕೀರ್ತನೆಗಳು, ಜೊತೆಗೆ ಕವಿ ತನ್ನ ಜೀವಿತ ಕಾಲದಲ್ಲಿ ಉಳಿಸಿದ್ದ ಹಣ ಅಲ್ಪ ಸ್ವಲ್ಪ. ಅವ್ರು ಕಾಫಿ ಕೃಷಿ ಮಾಡ್ತಿದ್ರು, ಕಿತ್ತಳೆ ಕೃಷಿಯನ್ನು ಕೂಡ ಮಾಡ್ತಿದ್ರು. ಮುಜರಾಯಿ ಇಲಾಖೆಯಲ್ಲಿ ನೌಕರರಿದ್ದಾಗ ಅವರ ಉಳಿತಾಯದ ಹಣ ಎಲ್ಲವೂ ಕೂಡ ಬೆಂಕಿಯ ಕೆನ್ನಾಲಿಗೆಗೆ ಆಹುತಿ ಆಗ್ತದೆ.
ಹ್ಮ್
ಮಧ್ಯರಾತ್ರಿ, ಅದು ಮಧ್ಯರಾತ್ರಿ ಎಚ್ಚರಗೊಂಡ ಕವಿಗೆ ಕೈಗೆ ಸಿಕ್ಕಿದ ವಸ್ತುವೊಂದನ್ನು ತಪ್ಪಿ ಹಿಡಿದು ಹೊರಗೆ ಓಡಿ ಬರ್ತಾರೆ. ದಿಗ್ಭ್ರಾಂತರಾಗಿ ನಿಂತಿದ್ದಾರೆ. ಏನು ನನ್ನ ಕೈಗೆ ಸಿಕ್ಕಿದೆ ಅಂತ ಕೂಡ ನೋಡಿರೋದಿಲ್ಲ ಅವರು. ನೋಡ್ತಿದ್ದಂತೆ ಬೆಂಕಿಯ ಜ್ವಾಲೆ ಮುಗಿಲೆತ್ತರಕ್ಕೆ ಹೋಗ್ತದೆ.
ಕವಿಗೆ ಕಣ್ಣಿಗೆ ಕತ್ತಲೆ ಬಂದ ಹಾಗಾಗ್ತದೆ, ದಿಕ್ಕು ತೋಚದಂತಾಗಿ ಇದೇ ಬೆಂಕಿಯಲ್ಲಿ ನಾನು ಉರಿದು ಹೋಗಬೇಕು ಅಂತೇಳಿ ಓಡಿ ಬಂದು ಆ ಬೆಂಕಿಗೆ ಹಾರಲು ಯತ್ನಿಸ್ತಾರೆ. ಆಗ ಅವರ ಕಿರಿಯ ಮಗ ತಂದೆಯನ್ನ ತಬ್ಬಿ ಹಿಡಿದು ರೋಧಿಸಿ ಹೇಳ್ತಾನೆ ಅವನು, ಆ ಭಗವಂತ ನಿನ್ನನ್ನು ಹುಟ್ಟಿಸಿದ್ದು ಸಾಯಲಿಕ್ಕಲ್ಲ, ನಿನ್ನ ಅಗತ್ಯತೆ ಕೊಡಗಿಗಿದೆ, ನೀನು ಒಬ್ಬ ವ್ಯಕ್ತಿಯಲ್ಲ, ನೀನು ಈ ಸಮಾಜದ ಶಕ್ತಿ ಮತ್ತು ಈ ಸಮಾಜದ ಆಸ್ತಿ ಅಂತ ಹೇಳ್ತಾನೆ ಅವನು. ಸ್ವಲ್ಪ ಗದರಿಸಿ ಹೇಳ್ತಾನೆ. ಈ ಕವಿ ಕೊಡಗಿನ ಆದಿಕವಿಯೇ ಎಂದು ಕರೆಸಿಕೊಂಡ Haradasa Appachha ಕವಿ. ಕವಿಯನ್ನು ಬೆಂಕಿಗೆ ಆಹುತಿಯಾಗದಂತೆ ತಪ್ಪಿ ಹಿಡಿದ ಅವನ ಹಿರಿಯ ಮಗ ಅಪ್ಪನೇರವಂಡ ಅಯ್ಯಣ್ಣ. ಅಪ್ಪಚ್ಚ ಕವಿ ಮುಜರಾಯಿ ಇಲಾಖೆಯ ನೌಕರನಾಗಿ ಸ್ವಯಂ ನಿವೃತ್ತಿ ಹೊಂದಿ ಕೊಡವ ಭಾಷೆ ಸಾಹಿತ್ಯದ ಕೃಷಿಯೊಂದಿಗೆ ಕಾಫಿ ಮತ್ತೆ ಕಿತ್ತಳೆ ಕೃಷಿ ಮಾಡಿ ಒಂದಷ್ಟು ಹಣವನ್ನೂ ಸಂಪಾದಿಸಿ ನೆಮ್ಮದಿಯ ಬದುಕು ಅಂತ ಹೇಳೋದರಿದ್ದಾಗ ಈ ಅನಾಹುತ ನಡೆದು ಹೋಗಿ ಒಂದು ರಾತ್ರಿ ಹಗಲಾಗುವುದರೊಳಗೆ ನಿರ್ಗತಿಕರಾಗಿ ಬಿಟ್ಟಿದ್ರು. ಒಂದು ಕಡೆ ಚಟಪಟ ಚಟಪಟ ಶಬ್ದ ಮಾಡುತ್ತಾ ಉರಿಯುತ್ತಿದ್ದ ಮನೆಯ ಬೆಂಕಿಯ ಕೆಂಬೆಳಕಿನಲ್ಲಿ ಆ ಕವಿಯ ಮುಖ ರೌದ್ರತೆಯಲ್ಲಿ ಇರಲಿಲ್ಲ. ಅವ್ರು ಹೇಳ್ತಾರೆ ಶಾಂತ ಚಿತ್ತರಾಗಿ, ಇದೆಲ್ಲವೂ ಭಗವಂತನ ಲೀಲೆ ಅಂತ ಹೇಳ್ಕೊತಾರೆ. ಮತ್ತೆ ತನ್ನಷ್ಟಕ್ಕೆ ಸಮಾಧಾನಿಸಿಕೊಂಡು ಸದಾ ತನ್ನ ಜೇಬಿನಲ್ಲಿ ಒಂದು ಟಿಪ್ಪಣಿ ಪುಸ್ತಕವನ್ನು ಇಟ್ಕೊಳ್ತಾರೆ ಅವರು. ಯಾಕಂದ್ರೆ ಮಲಗುವಾಗಲೂ ಕೂಡ ಟಿಪ್ಪಣಿ ಪುಸ್ತಕ ಪಕ್ಕದಲ್ಲಿರ್ತದೆ, ಇದು ಇಲ್ಲದಿದ್ರೆ ಆತನ ಅಂಗಿಯ ಜೇಬಲ್ಲಿ ಇರ್ತದೆ. ಯಾಕಂದ್ರೆ ಯಾವುದೇ ಸಮಯದಲ್ಲಿ ಎಚ್ಚರವಾದಾಗ, ಯಾವುದೋ ಸಮಯದಲ್ಲಿ ಆ ಕಾವ್ಯ ಅವರಿಗೆ ನೆನಪಾದಾಗ ಅವರು ಅದನ್ನ ಟಿಪ್ಪಣಿ ಮಾಡ್ಕೋತಾರೆ. ಇದು ಅವರ ಹವ್ಯಾಸ ಆಗಿತ್ತು ಅಂತ ಹೇಳ್ತಾರೆ. ಹಂಗೆ ಅವನ ಟಿಪ್ಪಣಿ ಪುಸ್ತಕದಲ್ಲಿ ತಕ್ಷಣ ಅವರು ಹೊರಗೆ ಓಡಿ ಬಂದವರು ಬರೀತಾರೆ, ಕೊಡುವ ಕರ್ತು ಬೇರೆ ಇರುತ್ತಿದೆ, ಬಿಡು ಬಿಡು ಚಿಂತೆಯನು, ಕಡು ಲೋಭಿಯು ಕೂಡ ಕೊಡ ಕಾಸನು ನಿನಗೆ, ದೃಢ ಮನದಲ್ಲಿ ಅಮೃತನನು ಧ್ಯಾನಿಸು, ಹೊನ್ನು ಹೆಣ್ಣು ಮಣ್ಣು ಮನುಜರ ಬಣ್ಣಗೆಡಿಪ ಹುಣ್ಣು, ನಿನ್ನ ನೋಡು ನೀನು ಯಾರೆಂದು ಯೋಚಿಸಿ, ಪನ್ನಗಧರ ಪರಮೇಶನನ್ನು ಧ್ಯಾನಿಸು, ಯೋಚಿಸಿ ಫಲವಿಲ್ಲ ನೀನದರ, ಯೋಚಿಸಿ ಗುಣವಿಲ್ಲ, ಮೋಸಗಾರ ಬಿಕನಾಸಿಯ ಬೇಡದೆ ಆಶಿಸು ವಿನಯದಿ ಈಶನು ಕೊಡುವನು ಅಂತ ಬರೀತಾರೆ ಅವರು. ಆ ಹೊತ್ತಿನಲ್ಲಿ ಬರೀತಾರೆ ಅವರು. ಬೆಂಕಿಯ ಜ್ವಾಲೆಯ ಆ ಮಾನಸಿಕ ದಗದಗತಿಯಲ್ಲಿ ಅವರು ಬರೀತಾರೆ. ಮನೆಯೊಳಗಿಂದ ತಬ್ಬಿ ತಂದಿದ್ದ ಏನ ನನಗೆ ಗೊತ್ತಾ, ಅವರು ಒಂದು ಹಾರ್ಮೋನಿಯಂ ಅವರ ಕೈಯಲ್ಲಿದ್ದದ್ದು, ಅದನ್ನು ನುಡಿಸುತ್ತಾ ಈ ಹಾಡನ್ನು ಅವರು ತನ್ನಷ್ಟಕ್ಕೆ ಹಾಡತೊಡಗುತ್ತಾರೆ. ಅಪ್ಪ ಹಾಡ್ತಿರ್ತಾನೆ, ಹೆಂಡತಿ ಮಗ ಪಕ್ಕದಲ್ಲಿ ಕುಳಿತು ಕಣ್ಣೀರು ಸುರಿಸ್ತಾ ಇರ್ತಾರೆ. ತನ್ನ ಕಿರಿಯ ಮಗನ ಮದುವೆ, ಅದೇ ಅಯ್ಯಣ್ಣನ ಮದುವೆಗೆ ಖರ್ಚಿಗೆ ಸಂಗ್ರಹಿಸಿದ ಹಣವೂ ಇಲ್ಲದೆ ಉಳಿದದ್ದು ಹಾರ್ಮೋನಿಯಂ ಎಂಬ ಸಂಗಾತಿ ಮಾತ್ರ ಅವರಿಗೆ. ಕವಿಯ ಮನೆಗೆ ಬೆಂಕಿ ಬಿದ್ದ ಸುದ್ದಿ ಕೇಳಿ ಮರುದಿನ ನೂರಾರು ಜನ ಪ್ರೀತಿ ಪಾತ್ರರು, ಮತ್ತೆ ಅವರ ಬಂಧುಗಳು ಅವರೆಲ್ಲ ಬಂದು ಕವಿಯನ್ನ ಸಂತೈಸತೊಡಗ್ತಾರೆ. ಮತ್ತೆ ಕವಿಗೆ ಸಮಾಧಾನ ಹೇಳ್ತಾರೆ. ಅಲ್ಲಿಂದ ಅವರಿಗೆ ಆ ಕವಿ ಹೇಳ್ತಾನೆ, ಅವರೆಲ್ಲ ಬಂದು ಸಮಾಧಾನ ಮಾಡ್ತಾರಲ್ಲ, ಅವನು ಕವಿ ಏನ್ ಹೇಳ್ಕೊತಾರೆ ಅಂದ್ರೆ, ನನ್ನನ್ನು ನಾನು ಒಬ್ಬ ಸಾಧು ಎಂದು ಸಕಲರೂ ಪ್ರೀತಿಸುವ ಒಬ್ಬ ಸ್ವಭಾವದವನು ಅಂತ ಅನೇಕರಿಗಿತ್ತು, ಇದರಿಂದ ನನಗೆ ಯಾವ ಭಯವೂ ಇರಲಿಲ್ಲ.
ಆದರೆ ರಾತ್ರಿಯ ಸಮಯದಲ್ಲಿ ನರಾಧಮಳಾದ ಸ್ತ್ರೀಯೋ ಯಾ ಪುರುಷ ಪಾಪಿಯೋ ಅವರ ಜನ್ಮಾರ್ಜಿತ ಕರ್ಮಾನುಸಾರ ನನ್ನ ವಾಸದ ಸ್ವಂತ ಭವನಕ್ಕೆ ಬೆಂಕಿ ಕೊಟ್ಟು ಭಸ್ಮ ಮಾಡಿದರು. ಇವರಿಗೆ ಶತ್ರುಗಳೇ ಇರಲಿಲ್ಲ ಅಂತ ಇವ್ರು ತಿಳ್ಕೊಂಡಿದ್ರು. ತಂದೆಗೆ ಏಕಮಾತ್ರ ಪುತ್ರನಾಗಿ 60 ವರ್ಷದವರೆಗೆ ಕಷ್ಟಪಟ್ಟು ಸಂಪಾದಿಸಿದೆಲ್ಲ ದಗ್ಧವಾದ ದುಃಖವು ವೃದ್ಧಾಪ್ಯದಲ್ಲಿ ನನಗೆ ಸಂಭವಿಸಿದೆ. ನಷ್ಟವಾದ ಅಪೂರ್ವ ವಸ್ತುಗಳು ನನ್ನ ಅವಸಾನದ ಪರ್ಯಂತ ಜಮಾಯಿಸತಕ್ಕದಲ್ಲ. ಕಾಲಧರ್ಮಕ್ಕೆ ಸರಿಯಾಗಿ ಆಪತ್ಕಾಲಕ್ಕೆ ಅತಿ ಸೂಕ್ಷ್ಮವಾಗಿ ಸಂಗ್ರಹಿಸಿದ್ದ ಧನವೂ ಸಹ ನಾಶವಾದುದರಿಂದ ಪ್ರಜ್ವಲಿಸಿದ ಬೆಂಕಿಯಲ್ಲೇ ನನ್ನ ಆತ್ಮದೊಡಗೂಡಿದ ದೇಹವು ಐಕ್ಯವಾಗಲೆಂದು ಆನಂದದಿಂದ ನಾನು ಕುದಿಯುತ್ತಿದ್ದರೂ ನನ್ನ ಕಿರಿಯ ಮಗ ಆತನ ಬಿಗಿ ಹಿಡಿತ ಅದಕ್ಕೆ ವಿಘ್ನ ತಾಡಿದೆ. ಗೊತ್ತಿಲ್ಲ ನನಗೆ ಶುಭಕ್ಕೋ ಅಶುಭಕ್ಕೋ ಈ ಜೀವವು ಉಳಿದು ಹಾಗೆ ಆಯಿತು. ನನಗೆ ಶತ್ರುಗಳು ಇರಬಾರದೆಂಬ ನನ್ನ ಪೂಜಾ ಧ್ಯಾನಕ್ಕೆ ಸರಿಯಾಗಿ ಶತ್ರುಗಳು ಇಲ್ಲವೆಂದೇ ಭರವಸೆ ಇತ್ತು. ಮಾಡತಕ್ಕದೇನು? ಉದರದೊಳಗಿನ ಹುಳಕ್ಕೆ ವಿಷ ಉಂಟೆಂದು ಯಾರು ತಾನೇ ನಂಬುತ್ತಾರೆ? ಹೇಳ್ಕೊತಾನೆ. ಪುರಾಣ ಪುರುಷರಾದ ಪಾಂಡವ ಕೌರವರಲ್ಲೇ ಏನೇನೋ ಅನರ್ಥಗಳು ನಡೆದಿರುವಾಗೆ ತೃಣ ಸಮಾನನಾದ ನಮಗಳಲ್ಲಿ ನಡೆದ ಈ ಪಾಪ ಕೆಲಸವನ್ನು ವಿಸ್ತರಿಸುವುದು ವ್ಯರ್ಥವೇ ಸರಿ ಅಂತ ಸಮಾಧಾನ ಪಟ್ಕೋತಾರೆ ಅವರು. ಬಂದವರು ಹೇಳ್ತಾರೆ, ಒಂದು ಅರ್ಜಿ ಬರೆಯಪ್ಪ ಸರ್ಕಾರಕ್ಕೆ, ಆಗ ಬ್ರಿಟಿಷರ ಕಾಲ ಅದು, ನಿನಗೆ ಪರಿಹಾರ ಸಿಗಬಹುದು ಅಂತ. ಅದು ಬ್ರಿಟಿಷರ ಆಡಳಿತದ ಕಾಲ, ಕವಿಯನ್ನು ಸತ್ತಿಲ್ಲ, ಅವರು ಪರಿಹಾರಕ್ಕೆ ಒತ್ತಾಯಿಸ್ತಾರೆ ಅರ್ಜಿ, ಅವರ ಒತ್ತಾಯಕ್ಕೆ ಇವರು ಅರ್ಜಿ ಬರೆಯುತ್ತಾರೆ. ಸರ್ಕಾರದಿಂದ ಸಿಕ್ಕ ಪರಿಹಾರ ಅವರಿಗೆ ಕೇವಲ 50 ರೂಪಾಯಿ. ಆಗ ಸರ್ಕಾರದ ಪರಿಹಾರದ ಧನ ನೋಡಿ ಅವರು ಖಿನ್ನರಾಗಿ ಹೋಗ್ತಾರೆ. ಆ 50 ರೂಪಾಯಿಯನ್ನ ಸರ್ಕಾರಕ್ಕೆ ಹಿಂದಿರುಗಿಸಿ ಅವರು ಸರ್ಕಾರಕ್ಕೆ ಒಂದು ಪತ್ರ ಬರೀತಾರೆ. ಸರ್ಕಾರ ನೀಡಿರುವ 50 ರೂಪಾಯಿ ನನ್ನ ಯಾವ ಕಷ್ಟ ನಷ್ಟವನ್ನು ಲವಲೇಶವೂ ಪರಿಹರಿಸಲಾರದು, ಆದ್ದರಿಂದ ಈ ಹಣವು ನನಗೆ ಅವಶ್ಯವಿರುವುದಿಲ್ಲ, ದೊರೆಗಳಿಗೆ ನನ್ನ ನಮಸ್ಕಾರವಿದೆ. ಅಂದ್ರೆ ದೊರೆಗಳಿಗೆ ಅಂದ್ರೆ ಬ್ರಿಟಿಷ್ ಅಧಿಕಾರಿಗಳಿಗೆ. ಹೀಗೆ ಪತ್ರ ಬರೀತಾರೆ ಅವರು. ಅನ್ನೇ ಕವಿ ನಿರ್ಧರಿಸಿ ಆಗಿತ್ತು ನನ್ನ ಮುಂದಿನ ಬದುಕು ಏನು ಅಂತ. ಹೆಂಡತಿ ಮಗನನ್ನ ನಾಪೋಕ್ಲಿನ ಬಿದ್ದಾಟಂಡ ಮನೆಯಿಂದ ಒಂದು ಬಾಡಿಗೆ ಮನೆಯನ್ನು ಪಡ್ಕೊಂಡು ಅಲ್ಲಿ ಇರಿಸಿ ಹೊರಟೇ ಬಿಟ್ರು ಹರದಾಸರಾಗಿ. ಕೊಡಗಿನಲ್ಲಿ ಕೊಡವರಿಗೆ ದಾಸ ಪರಂಪರೆ ಇಲ್ಲ. ಪುರಂದರ ಕನಕದಾಸಂತೆ ಆ ದಾಸ ಪರಂಪರೆಯ ವ್ಯಕ್ತಿತ್ವದ ಅಲ್ಲ ಅವರು. ಅದಕ್ಕೆ ನಾನು ಇವರನ್ನ ಬೆಂಕಿಯಲ್ಲಿ ಅರಳಿದ ಹೂವು ಅಂತ ಹೇಳಿದೆ. ದಾಸರಾಗಿ ಬಿಡ್ತಾರೆ ಅವರು. ನನ್ನ ಹರದಾಸ ಅಂತ ಕರ್ಕೊಳ್ತಾರೆ. ಅವರು ಇಗ್ಗುತಪ್ಪನ ಒಬ್ಬ ಭಕ್ತ, ಈಶ್ವರನ ಭಕ್ತ. ಅವರ ಎಲ್ಲ ಕಾವ್ಯಗಳಲ್ಲಿ ಈಶ್ವರನನ್ನ ಸ್ತುತಿಸದೇ ಇರುವ ಕಾವ್ಯಗಳೇ ಇಲ್ಲ. ಅಂದಿನಿಂದ ಈ ಕೊಡವ ಕವಿ Haradasa Appachha ಕವಿ ಆಗ್ತಾರೆ. 1927ರಂದು ಮನೆ ಬಿಟ್ಟು ಹೊರಟ ಕೊಡವ ಕೀರ್ತನಕಾರ ಹರದಾಸ ಅವತ್ತು ಮಂಗಳೂರು, ಹುಣಸೂರು, ಪಿರಿಯಾಪಟ್ಟಣ, ಹಾಸನ, ದಕ್ಷಿಣ ಕನ್ನಡದ ಬೇರೆ ಬೇರೆ ಕಡೆ, ಕೊಡಗಿನ ಹಳ್ಳಿ ಹಳ್ಳಿ ಸುತ್ತಾರೆ.
ಸಾಕಷ್ಟು ಕೀರ್ತನೆಗಳನ್ನು ಬರೆದು ತಾನೇ ರಾಗ ಕಟ್ಟಿ ಹಾಡ್ತಾರೆ ಅವರು.
ಹ್ಮ್ ಹ್ಮ್.
ಎಷ್ಟೋ ಮನೆಗಳಿಗೆ ಹೋಗ್ತಾರೆ, ಬಿರ್ನಾಣಿಯಿಂದ ಹಿಡಿದು ಮೂಲೆ ಮೂಲೆಗೆ ಅಲ್ಲಿ ಹಾಡ್ತಾರೆ. ಒಬ್ಬ ಪಾಟಕಾರ ಅಪ್ಪಚ್ಚ ಕವಿ ಬಾತು ಅಂತೇಳಿ ಹೇಳ್ತಾ ಇದ್ರು ಆಗ.
ಹ್ಮ್ ಹ್ಮ್.
ಆದ್ರೆ ಅವರು ಕೀರ್ತನೆಕಾರರಾಗಿದ್ರು. ಅವರ ಅಮೂಲ್ಯವಾದ ಕೀರ್ತನೆಗಳ ಸಂಗ್ರಹ ನಾಶವಾಗಿ ಹೋಯಿತು. ಈ ಪ್ರಪಂಚಕ್ಕೆ ದಕ್ಕಬೇಕಾದ ಅಮೂಲ್ಯ ಆಸ್ತಿ ನಶಿಸಿ ಹೋಯಿತು.
ಹ್ಮ್ ಹ್ಮ್.
ಮತ್ತೆ ಒಂದು ನಾಟಕವೂ ಕೂಡ ಬೆಂದು ಹೋಯಿತು, ಮುದ್ದುರಾಜನ ನಾಟಕ ಅಂತ ಹೇಳಿ.
ಹ್ಮ್ ಹ್ಮ್.
ಒಂದು ಭಾಷೆಯನ್ನ ಉಳಿಸ್ಕೊಳ್ಳೋದು ಕಷ್ಟ, ಅದರಲ್ಲೂ ಲಿಪಿ ಇಲ್ಲದ ಭಾಷೆಯನ್ನು ಉಳಿಸಿಕೊಳ್ಳುವುದೇ ಕಷ್ಟ ಇರುವಾಗ ಅದನ್ನು ಉಳಿಸಿ ಬೆಳೆಸಿದ್ದು ಅತ್ಯಂತ ದೊಡ್ಡ ಸಾಹಸ.
ಹ್ಮ್ ಹ್ಮ್.
ಇದು ಸಣ್ಣ ಮಾತಲ್ಲ. ಇದು ದಕ್ಷಿಣ ಕನ್ನಡದಲ್ಲಾದ್ರೆ ತುಳುವನ್ನ ಎಲ್ಲ ಜನಾಂಗದವರು ಮಾತನಾಡ್ತಾರೆ.
ಹ್ಮ್.
ಆದ್ರೆ ಕೊಡಗಿನಲ್ಲಿ ಒಂದು ಸಮಸ್ಯೆ ಇದೆ, ಕೊಡಗಿನಲ್ಲಿ ಕೊಡವರು ಅಥವಾ ಅವರ ಉಪಜನಾಂಗದವರು ಮಾತ್ರ ಮಾತನಾಡ್ತಾರೆ.
ಹ್ಮ್.
ಹಾಗಾಗಿ ಅಂತ ಒಂದು ಭಾಷೆಯನ್ನು ಉಳಿಸಿಕೊಳ್ಳುವುದಂದ್ರೆ ತಮಾಷೆಯ ಮಾತಲ್ಲ. 4ನೇ ತರಗತಿಯವರೆಗೆ ಓದಿದ ಒಬ್ಬ ಸಾಮಾನ್ಯ ವ್ಯಕ್ತಿ ಅದ್ಭುತ ಕವಿಯಾಗಿ ಅವತರಿಸಿದ್ದು ಅದು ವಸಾಹತುಶಾಹಿ ಪಾರಿಪತ್ಯದ ಕಾಲದಲ್ಲಿ.
ಹ್ಮ್.
ಅವರ ಆಡಳಿತದಿಂದ ಇಂಗ್ಲಿಷನ್ನ ಮೆಟ್ಟಿ ನಿಂತು ಕೊಡವ ಭಾಷೆಯನ್ನು ಬೆಳೆಸಿದವರು ನಾಟಕಕಾರ ಕವಿ ಅಪ್ಪಚ್ಚ ಅಂತ ಹೇಳೋದು ಪ್ರತಿ ಒಬ್ಬ ಕೊಡವ ಹೆಮ್ಮೆ ಪಡಬೇಕು.
ಹ್ಮ್.
ಆಗಿನ ಕಾಲದನ್ನು ನಿಂತು ನೋಡಬೇಕು ನಾವು, ಈಗಿನ ಕಾಲವನ್ನಲ್ಲ. ಪುರಾಣದ ಕಥೆಗಳನ್ನು ವಸ್ತುವಾಗಿ ಆರಿಸಿಕೊಂಡವರು ಕೊಡವ ಸಂಸ್ಕೃತಿಯ ಛಾಪನ್ನು ಮೂಡಿಸುತ್ತಾ ಸಮಾಜಕ್ಕೆ ಕನ್ನಡಿ ಹಿಡಿಯುವ ಕೆಲಸವನ್ನ ದಿಟ್ಟತನದಿಂದಲೇ ಮಾಡ್ತಾ ಹೋದ್ರು ಅವರು.
ಹ್ಮ್ ಹ್ಮ್.
ಕನ್ನಡ ಭಾಷೆಯೇ ಕೊಡಗಿನಲ್ಲಿ ಎಡವುತ್ತಾ ಸಾಗ್ತಿದ್ದ ಕಾಲಘಟ್ಟ ಅದು. ಕನ್ನಡಕ್ಕೇನು ಬಹಳ ಒಳ್ಳೆಯ ಕಾಲ ಇರಲಿಲ್ಲ ಆಗಲೂ ಕೂಡ. ಕೊಡಗಿನಲ್ಲಿ ಸಾಹಿತ್ಯ ಕಾವ್ಯದ ವಾತಾವರಣವೇ ಇರಲಿಲ್ಲ.
ಹ್ಮ್.
ಎಲ್ಲ ಏನಾಗಿತ್ತು, ಅವರು ಭಾಷೆಯ ಅವಹೇಳನಕ್ಕೆ ತುತ್ತಾಗಿ ತಮ್ಮನ್ನು ಪೂರ್ಣವಾಗಿ ಅರ್ಪಿಸಿಕೊಂಡಿದ್ರು. ಆವಾಗ ಯಾವುದಕ್ಕೆ ಅಂದ್ರೆ ಕೊಡವರು ತಮ್ಮ ಕ್ಷಾತ್ರ ಪರಂಪರೆ ಇತ್ತಲ್ಲ, ಯುದ್ಧ, ಬೇಟೆ, ಕ್ರೀಡೆ, ಇದರಲ್ಲಿ ಆಸಕ್ತಿ ತಾಳಿಕೊಂಡಿದ್ರು, ಪೂರ್ಣವಾಗಿ ಅರ್ಪಿಸಿಕೊಂಡಿದ್ರು ಕೂಡ ಆಗ ಕಾಲದಲ್ಲಿ.
ಹ್ಮ್ ಹ್ಮ್. ಹ್ಮ್.
ಆ ಸಮಯದಲ್ಲಿ, ಅಂತ ಸಮಯದಲ್ಲಿ ಕೈಯಲ್ಲಿ ಪುಸ್ತಕ ಹಿಡಿದು ಕೊಡವ ಸಾಂಪ್ರದಾಯಿಕ ಉಡುಪಿನಲ್ಲಿ ಕೊಡವರಿಗೆ ವಿದ್ಯೆಗೆ ಸಂಕೇತ ಎಂಬಂತೆ ಎದ್ದು ಬಂದವರ ಅಪ್ಪಚ್ಚ ಕವಿ. ಇದನ್ನು ಬಹಳ ಗಮನಿಸಬೇಕು, ನಮ್ಮ ಕೊಡಗಿನ ಜನಾಂಗದವರು ಗಮನಿಸಬೇಕು, ಕೊಡಗಿನ ಸಾಹಿತ್ಯ ಪ್ರೇಮಿಗಳು ಗಮನಿಸಬೇಕು.
ಹ್ಮ್.
ಸಾಂಪ್ರದಾಯಿಕ ಉಡುಪನ್ನು ಎಂದೂ ಬಿಟ್ಟಿಲ್ಲ, ಜೊತೆಗೆ ಕೈಯಲ್ಲಿ ಪುಸ್ತಕವನ್ನು ಬಿಟ್ಟಿಲ್ಲ.
ಹ್ಮ್.
ಅವರಿಗೆ ನಮಗೆ ಈಗ ಸಿಕ್ಕುವ ಪೋಸ್ಚರ್ ಕೂಡ ಕೈಯಲ್ಲಿ ಪುಸ್ತಕ ಹಿಡಿದ ಅಪ್ಪಚ್ಚ ಕವಿ ಕೂಡ.
ನಿಜ.
ತಮ್ಮ ಬರಹಕ್ಕೆ ಆರಿಸಿಕೊಂಡ ಮಾಧ್ಯಮ ಅವರದು ನಾಟಕ. ಬಹುಶಃ ಅವರು ನಾಟಕವನ್ನು ಯಾಕೆ ಮಾಧ್ಯಮದಾಗಿ ಆಯ್ಕೆ ಮಾಡಿಕೊಂಡಿದ್ರೆ ಜನರಿಗೆ ಸುಲಭವಾಗಿ ತಲುಪಬಹುದು ಎಂಬ ಕಾರಣ ಇರಬಹುದು.
ಹ್ಮ್.
ನಾನು ಮನರಂಜನೆಯ ಮೂಲಕ ನಾನು ನನ್ನ ಕಾವ್ಯವನ್ನ ವಿಸ್ತರಿಸ್ತೇನೆ, ನಾನು ಮನರಂಜನೆಯ ಮೂಲಕ ನಾನು ಏನು ಹೇಳಬೇಕಿದೆಯೋ ಅದನ್ನು ಜನರಿಗೆ ಮುಟ್ಟಿಸುತ್ತೇನೆ, ನನ್ನ ಭಾಷೆಯನ್ನು ಬೆಳೆಸ್ತೇನೆ. ಕೊಡವ ಭಾಷೆ ಹಳ್ಳಿಗಾಡಿನ ಗೊಡ್ಡು ಭಾಷೆ, ಇದಕ್ಕೇನು ಸ್ಥಾನಮಾನವಿಲ್ಲ ಅಂತ ಮೂಗು ಮುರಿಯುತ್ತಿದ್ದ ಕಾಲದಲ್ಲಿ, ಅಂದ್ರೆ ಕೆಲವರೆಲ್ಲ ಬ್ರಿಟಿಷರ ಆಳರಸರ ಕಾಲದಲ್ಲಿ ಇದ್ರಲ್ಲ ಕೆಲವರು ಹೈಫೈಗಳು, ಅವರಿಗೆಲ್ಲ ಹಂಗ ಅನಿಸ್ತಾ ಇತ್ತು ಈ Kodava Language ಅಲ್ಲಿ ಮಾತಾಡೋದು ಅಂದ್ರೆ ತೀರಾ ಏನೋ ಚೀಪ್ ಅಂತೇಳಿ.
ಹ್ಮ್ ಹ್ಮ್.
ಜನರು ಕೂಡ ಕೊಡವ ಭಾಷೆಯನ್ನು ಮೂಲೆ ಗುಂಪು ಮಾಡುವ ಮನಸ್ಥಿತಿಗೆ ತಲುಪಿದಾಗ ಅಪ್ಪಚ್ಚ ಕವಿ ಎದ್ದು ಬಂದರು.
ಹ್ಮ್.
ಕೊಡವ ಭಾಷೆ ಒಂದು ಸ್ವತಂತ್ರ ಭಾಷೆ ಅಂತ ಸಾರಿ ಹೇಳಿದ್ರು ಅವರು. ಅವ್ರು ಎಂದೂ ಇದೊಂದು ಸಹೋದರಿ ಭಾಷೆ ಅಂತ ಹೇಳಲಿಲ್ಲ, ಇದೊಂದು ಸ್ವತಂತ್ರವಾದ ಭಾಷೆ ಅಂತ ಹೇಳಿದ್ರು.
ಹ್ಮ್
ಈ ಭಾಷೆಗೆ ಒಂದು ಸುಂದರ ಶ್ರೀಮಂತಿಗೆ ಸಂಸ್ಕೃತಿ ಇದೆ ಅಂತ ಅರಿತ ಕವಿ ಭಾಷೆಗೆ ಏನ್ ಮಾಡಿದ್ರು? ಸಂಸ್ಕೃತದ ಲೇಪನ ಮಾಡಿದ್ರು ಅವರು.
ಹ್ಮ್
ಇವತ್ತು ಎಲ್ಲೆಲ್ಲ ಭಾಷೆಗಳು ಕೂಡ, ಇವತ್ತು ಇವನ್ ಕನ್ನಡ ಆಗ್ಲಿ, ಒಂದು ಭಾಷೆ ಸುಂದರಗಳು ಹೇಗೆ ಅಂದ್ರೆ ನಾವು ಅದಕ್ಕೆ ಸಂಸ್ಕೃತವನ್ನು ಲೇಪನ ಮಾಡಿದಾಗ ಅಂತ. ಅದಕ್ಕೆ ಸಂಸ್ಕೃತವನ್ನು ತಾಯಿ ಭಾಷೆ ಅಂತ ಹೇಳ್ತಾರಲ್ಲ, ಅದು ಮೃತ ಭಾಷೆ ಅಲ್ಲ, ಅದು ತಾಯಿ ಭಾಷೆ, ಮದರ್ ಲ್ಯಾಂಗ್ವೇಜ್ ಅಲ್ವಾ ಅದು.
ಹ್ಮ್ ನಿಜ.
ಈ ಭಾಷೆಗೊಂದು ಸುಂದರ ಶ್ರೀಮಂತಿಕೆ ಸಂಸ್ಕೃತಿ ಇದೆ ಅಂತೇಳಿ ಅವ್ರು ಸಂಸ್ಕೃತ ಲೇಪನ ಮಾಡಿದ್ರು. ಪಂಡಿತ ಪಾಮರರು ತಲೆದೂಗುವಂತೆ ಕಾವ್ಯ ರಚನೆ ಮಾಡಿ ತೋರಿಸಿದ್ರು. ಅದ್ಭುತ 4 ನಾಟಕಗಳನ್ನು ಬರೆದು ತಂಡ ಕಟ್ಟಿ ಪ್ರದರ್ಶನ ಮಾಡಿದ್ರು. ಜೊತೆಗೆ ಈ ನಾಟಕಗಳ ಪ್ರಕಟಣೆಯನ್ನು ಮಾಡಿದ್ರು. 1906ರಲ್ಲಿ ಇವರ ಮೊದಲ ನಾಟಕ ಯಯಾತಿ ಪ್ರಕಟವಾಗುತ್ತೆ.
ಹ್ಮ್
ಇನ್ನೊಂದು ವಿಶೇಷ ಏನ್ ಗೊತ್ತಾ? ಇಡೀ ಭಾರತೀಯ ರಂಗಭೂಮಿಯಲ್ಲಿ ಯಯಾತಿಯ ಕಥೆಯನ್ನ ಮೊತ್ತ ಮೊದಲ ಬಾರಿಗೆ ನಾಟಕ ರೂಪದಲ್ಲಿ ಬರೆದ ನಾಟಕಕಾರ ಅಂದ್ರೆ ಅದು ಅಪ್ಪಚ್ಚ ಕವಿ ಮಾತ್ರ.
ಮೊತ್ತ ಮೊದಲು.
ಮೊತ್ತ ಮೊದಲು ಇಡೀ ಭಾರತ ದೇಶದಲ್ಲೇ. ಇದನ್ನು ನಾನು ಎಷ್ಟು ಘಂಟಾಘೋಷವಾಗಿ ಹೇಳಬಲ್ಲೆ. ನಾನು ಒಬ್ಬ ರಂಗಭೂಮಿಯ ಒಬ್ಬ ರಂಗಕರ್ಮಿಯಾಗಿ, ಮೈಸೂರು ರಂಗಾಯಣದ ನಿರ್ದೇಶಕನಾಗಿ ಅನೇಕ ನಾಟಕಗಳ ಅವಲೋಕನವನ್ನು ಮಾಡುವ ಸಂದರ್ಭ ನನಗೆ ಒದಗಿ ಬಂದಿದೆ. ಯಯಾತಿ ಪುರಾಣಿಕ ಕಥೆಗಳನ್ನು ಬರೆದಿದ್ದಾರೆ. ಆದರೆ ಯಯಾತಿಯನ್ನು ನಾಟಕ ರೂಪದಲ್ಲಿ ಬರೆದ ಭಾರತೀಯ ರಂಗಭೂಮಿಯಲ್ಲಿ ಏಕೈಕ ನಾಟಕಕಾರ ಮತ್ತು ಆದ್ಯ ನಾಟಕಕಾರ ಅದು ಅಪ್ಪಚ್ಚ ಕವಿ.
ಹ್ಮ್
ಇದು ಎಂತ ಹೆಮ್ಮೆ, ಸಣ್ಣ ವಿಷಯ ಏನಿದು,
ಇಡೀ ಕೊಡಗಿಗೆ ಹೆಮ್ಮೆ.
ಇಡೀ ಕೊಡಗಿಗೆ ಹೆಮ್ಮೆ. ದಕ್ಷಿಣ ಭಾರತದ ಮೊತ್ತ ಮೊದಲ ಲಿಖಿತ ಜಾನಪದ ಗ್ರಂಥ ಪಟ್ಟೋಳ ಪಳಮೆ, ಅದು ಕೊಡಗಿನವರಿಗೆ ಹೆಮ್ಮೆನೆ, ಅದನ್ನು ಮರೆಯಬಾರದು ನಾವು.
ಹ್ಮ್ ನಡಿಕೇರಿಯಂಡ ಚಿಣ್ಣಪ್ಪನವರ ಹೆಸರು.
ಹೌದು, ನಡಿಕೆಯಿಂದ ಚಿನ್ನಪ್ಪನವರು ನೋಡಿ, ಆಗ ಎಲ್ಲರೂ ತಲೆದೂಗುವಂತೆ ಕಾವ್ಯ ರಚನೆ ಮಾಡಿ ತೋರಿಸ್ತಾರೆ. ಕೊಡಗಿನ ಬೆಟ್ಟ, ಗುಡ್ಡ, ನದಿ, ತೊರೆ, ಕಾನನಗಳ ಪರಿಸರದಲ್ಲಿ ಪುರಾಣ ಪಾತ್ರಗಳಾದ ಯಯಾತಿ, ಪುರು, ದೇವಯಾನಿ, ಶರ್ಮಿಷ್ಠೆ, ಕಾವೇರಿ, ಅಗಸ್ತ್ಯ, ಸುಬ್ರಹ್ಮಣ್ಯ, ಸಾವಿತ್ರಿ, ಯಮ ಕೊಡವರಂತೆ ಓಡಾಡ್ತಾರೆ, ಮಾತಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರ ಪುರಾಣ ಕಥೆಗಳನ್ನು ಓದಿದಾಗ ಇದೇನು ಇಲ್ಲೆಲ್ಲೋ ಇದ ನನ್ನ ಮಾವನೋ ಭಾವನೋ ಮಾತಾಡ್ತಿದ್ದಾರ ಅನ್ನಿಸ್ತದೆ.
ಹ್ಮ್
ಕಾವೇರಿ ಅಗಸ್ತ್ಯರ ಮದುವೆ ಕೊಡವ ಸಂಪ್ರದಾಯದಂತೆ ಆಗತ್ತೆ.
ಹ್ಮ್
ಯಯಾತಿ ಕೊಡವನಂತೆ ಕೋವಿ ಹಿಡಿದು ಬೇಟೆಗೆ ಹೊರಡ್ತಾನೆ, ರೈತರ ಕಷ್ಟಗಳನ್ನು ಆಲಿಸ್ತಾನೆ. ನಿನ್ನ ಗದ್ದೆಗೆ ಹಂದಿ ಯಾಕೆ ಬರ್ತಾ ಇದೆಯಪ್ಪ, ಹಂದಿಯನ್ನು ನಿಗ್ರಹಿಸಿದ ಹೇಗೆ ಅಂತ ಮಾತಾಡ್ತಾನೆ. ಯಮನಂತೂ ಕೊಡವತಿ ಸಾವಿತ್ರಿಯನ್ನು ಎದುರಿಸಲಾರದೆ ಕಂಗಾಲಾಗಿ ಕುಳಿತುಕೊಳ್ತಾನೆ.
ಹ್ಮ್
ಅಲ್ಲಿ ಸಾವಿತ್ರಿ ಕೊಡವತಿಯಾಗಿ ರೂಪುಗೊಳ್ತಾಳೆ ಅಪ್ಪಚ್ಚ ಕವಿಯಲ್ಲಿ. ಹೀಗೆ ಕೊಡಗಿನ ಪಾತ್ರಗಳಾಗಿ ಪುರಾಣ ಪಾತ್ರಗಳು ವಿಜೃಂಭಿಸ್ತವೆ, ಒಂದು ಅಪರೂಪದ ಒಂದು ದೃಶ್ಯ ಕಾವ್ಯಗಳಾಗ್ತವೆ ಅವು.
ಹ್ಮ್
ಇಂಥ ಒಂದು ಸಂಗತಿಗಳನ್ನ ನಾವು ಕೇಳಿದ್ದಿಲ್ಲ, ನೋಡಿದಿಲ್ಲ. ಇದು ಅನುವಾದವಲ್ಲ, ಇದು ಸ್ವತಂತ್ರ ಕೃತಿಗಳು ಇವು.
ಹ್ಮ್
ಅದು ಸ್ವಾತಂತ್ರ್ಯ ಹೋರಾಟದ ಕಾಲ. ಕವಿ ಬ್ರಿಟಿಷರ ವಿರುದ್ಧ ಮುದ್ದು ರಾಜಣ್ಣ ನಾಟಕ ಅಂತ ಕೂಡ ಒಂದು ಬರೆದು ವಿಲಾಯತಿಯವರನ್ನ ನವಿರಾಗಿ ಟೀಕಿಸಿದ್ರು. ಈ ನಾಟಕ ನಾ ಹೇಳುದು, ಈ ನಾಟಕ ಅವರು ಬೆಂಕಿಯ ಆಹುತಿಯಲ್ಲಿ ಬೆಂದು ಹೋಗುತ್ತೆ ಅಂತ.
ಹ್ಮ್
ಇವರು ಬರೆದದ್ದು ಕೊಡವ ಭಾಷೆಯಲ್ಲಿ ಅನ್ನೋ ಕಾರಣಕ್ಕೆ ಇವರ ನಾಟಕಗಳು, ಕಾವ್ಯಗಳು ಹೊರಪ್ರಪಂಚಕ್ಕೆ ತಿಳಿಯದೆ ಹೋಯ್ತು. ಇದೊಂದು ದುಸ್ಥಿತಿ ನಮ್ದು. ಆದ್ರೆ ನಾವು ಮಣಿಪುರದ ನಾಟಕವನ್ನು ಬಂದು ಇಲ್ಲಿ ಆಹ್ವಾನಿಸಿದಾಗ ನಾವು ಸಂಭ್ರಮಿಸಿ ನೋಡ್ತೇವೆ. ಆದ್ರೆ ನಮ್ಮ ಸಹೋದರಿ ಭಾಷೆಯನ್ನ ನಮಗೆ ಅರ್ಥ ಆಗೋದಿಲ್ಲ ಅಂತೇಳಿ ದೂರ ತಳ್ತೇವೆ. ಕೊಡಗಿನ ಕಾನನದ ದಟ್ಟ ಕತ್ತಲೆಯಲ್ಲಿ ಕವಿ ಈ ರೀತಿ ಕರಗಿ ಹೋದ್ರು ಪಾಪ. ಮುಂಚೂಣಿಯಲ್ಲಿರಬೇಕಾದ ಸಾಹಿತಿಯವರು, ಕನ್ನಡದ ಸಾಹಿತಿಗಳ ಜೊತೆ ಜೊತೆಯಲ್ಲಿ ಇರಬೇಕಾದವರು, ಅವರ ಕಾವ್ಯಗಳ ಶ್ರೇಷ್ಠತೆ, ಅವರ ಛಂದೋಬದ್ಧ ಕಾವ್ಯಗಳು, ಗುರುಲಘುಗಳ ಪೋಣಿಕೆ, ಅವರ ಛಂದೋಬದ್ಧವಾದ ಸಾಹಿತ್ಯ ಯಾವ ಕವಿಗೂ ಅವರು ಕಡಿಮೆ ಇಲ್ಲದಾಗೆ ಬರೆದಿದ್ದಾರೆ. ಈ ಕವಿಯ ನಿಧನದ ನಂತರವೇ ಕೊಡಗಿನ ಇನ್ನೊಬ್ಬ ವಿದ್ವಾನ್ ಡಾಕ್ಟರ್ ಐಮಾ ಮುತ್ತಣ್ಣ ಎಂಬ ಸಾಹಿತಿಗಳು ಅಪ್ಪಚ್ಚ ಕವಿಯನ್ನ ಕನ್ನಡ ಲೋಕಕ್ಕೆ ಪರಿಚಯ ಮಾಡ್ತಾರೆ ಅವರು. ಆ ಐಮಾ ಮುತ್ತಣ್ಣ ಇಲ್ಲದೆ ಹೋಗಿದ್ರೆ ಇವತ್ತು ಅಪ್ಪಚ್ಚ ಕವಿ ಇಲ್ಲ. ಅಪ್ಪಚ್ಚ ಕವಿಯ ನಾಟಕಗಳನ್ನ ಕನ್ನಡಕ್ಕೆ ಅನುವಾದ ಮಾಡಿ ಆ ಕಾಲದಲ್ಲಿ ಅವರು ಅದನ್ನ ಪ್ರಕಟ ಮಾಡ್ತಾರೆ 1968ರಲ್ಲಿ. ಬೆಂಗಳೂರಿನಲ್ಲಿ ಆಗಿನ ಮಂತ್ರಿ ಪಾಟೀಲ್ ಅಂತ ಹೇಳುವವರು ಬಿಡುಗಡೆ ಮಾಡ್ತಾರೆ. ಕನ್ನಡಿಗರ ಲೋಕಕ್ಕೆ ಅಪ್ಪಚ್ಚ ಕವಿಯನ್ನ ತರ್ತಾರೆ ಅವರು. ಅಂದು ಕನ್ನಡ ಪತ್ರಿಕೆಗಳಲ್ಲಿ, ಮದ್ರಾಸ್ ಮೇಲ್ನಂತ ಪ್ರಮುಖ ರಾಷ್ಟ್ರೀಯ ಪತ್ರಿಕೆಗಳಲ್ಲಿ ಅಪ್ಪಚ್ಚ ಕವಿ ಕಾಣಿಸ್ಕೊಳ್ತಾರೆ. ಕನ್ನಡ ನಾಡು ಅಪ್ಪಚ್ಚ ಕವಿಯನ್ನು ಗಂಭೀರವಾಗಿ ಪರಿಗಣಿಸಿದ ಕಾಲದಲ್ಲಿ ಅಪ್ಪಚ್ಚ ಕವಿ ಮದ್ರಾಸ್ ಮೇಲ್ ಪತ್ರಿಕೆಯಲ್ಲಿ ಕಾಣಿಸ್ಕೊಳ್ತಾರೆ. ಕನ್ನಡ ನಾಡಿನ ನಮ್ಮ ಜನ ಕೊಡವ ಭಾಷೆಯ ನಾಟಕವನ್ನು ಅಪರಿಚಿತಂತೆ ನೋಡಿದ್ರು ಕೂಡ ಇವ್ರು ಬಿಡ್ಲಿಲ್ಲ. ಇದು ಅರ್ಥವಾಗುವುದಿಲ್ಲ ಅಂತ ತಿರಸ್ಕರಿಸಿದ್ರು ಕೂಡ ಕವಿ ತನ್ನ ಪಾಡಿಗೆ ಮಾಡ್ತಾ ಹೋದ್ರು. ನನ್ನ ಭಾಷೆ, ನನ್ನ ಕಾವ್ಯ ಇವರ ವಾದ. ಕವಿಗೆ ಎಲ್ಲ ದೊಡ್ಡ ಅನ್ಯಾಯ ಮಾಡಿದ್ರು ಕೂಡ ಇಂಗ್ಲಿಷ್ ಮತ್ತು ಬೇರೆ ಭಾಷೆಗಳ ನಾಟಕ, ಈಗ ನೋಡಿ ಶೇಕ್ಸ್ಪಿಯರ್ನ ನಾಟಕಗಳನ್ನು ನಾವೆಲ್ಲರೂ ಅನುವಾದ ಮಾಡ್ಕೊಂಡು ಸಂಭ್ರಮಿಸೋದಿಲ್ವೇನು? ಬ್ರೆಕ್ಟು, ಗ್ರೊಡೋವ್ಸ್ಕಿ, ಆರು ಇವರೆಲ್ಲ ನಾವು ವೆಸ್ಟರ್ನ್ ನಾಟಕಗಳನ್ನು ನಾವು ಅನುವಾದ ಮಾಡಿಕೊಂಡು ನಮ್ಮದೇ ನಾಟಕ ಅಂತ ಖುಷಿ ಪಟ್ಟುಕೊಳ್ಳೋದಿಲ್ವೇನು? ಆದ್ರೆ ನಮ್ಮ ಸಹೋದರಿ ಭಾಷೆಯನ್ನು ಯಾಕೆ ಅನುವಾದ ಮಾಡಿಕೊಂಡು ಖುಷಿ ಪಟ್ಟುಕೊಳ್ಳಲಿಲ್ಲ? ಯಾಕೆ ಆ ಕಾವ್ಯವನ್ನು ಸಂಭ್ರಮಿಸಲಿಲ್ಲ? ಇದು ನನ್ನ ಪ್ರಶ್ನೆಯೂ ಕೂಡ. ಇದನ್ನು ಯೋಚನೆ ಮಾಡಿದಾಗ ಕವಿಗೆ ಅನ್ಯಾಯ ಮಾಡಿದ್ರು ಅಂತ ನನಗೆ ಅನಿಸ್ತದೆ. ನಮ್ಮದೇ ಒಂದು ಸಹೋದರಿ ಭಾಷೆ ಅಂತ ಆದ್ರೂ ಸ್ವೀಕರಿಸಬೇಕಲ್ವಾ? ಅನುವಾದ ಮಾಡ್ಕೊಂಡು ಅದನ್ನು ಸಂಭ್ರಮಿಸಬೇಕಲ್ವಾ? ಇದು ನಮ್ಮೆಲ್ಲ ಬರೆದು ಅದನ್ನು ಗೊಡ್ಡು ಭಾಷೆ ಅಂತ ಹೇಳ್ಕೊಂಡು ಆ ತಿರಸ್ಕಾರದ ಮನೋಭಾವವನ್ನು ಕೊಡವರಿಗೂ ಇತ್ತು ಆರಂಭದಲ್ಲಿ, ಅದು ಬೇರೆಯವರಿಗೂ ಬಂತು. ನೋಡಿ, ಸಾಕ್ರಟಿಸ್ ಏನ್ ಹೇಳ್ತಾರೆ ಅಂದ್ರೆ, ಆಸೆ ನಿರಾಸೆಯ ಕತ್ತಲು ಇಲ್ಲದಲ್ಲಿ, ಕಷ್ಟ ದುಃಖಗಳ ಒಳಗುದಿ ಇಲ್ಲದಲ್ಲಿ, ನೋವು ಪೆಟ್ಟುಗಳ ಅಗ್ನಿ ಪರೀಕ್ಷೆ ಇಲ್ಲದಲ್ಲಿ ಭಗವಂತನ ಆಶೀರ್ವಾದ ಎನ್ನುವ ಅಮರ ಬೆಳಕು ಕಾಣುವುದಿಲ್ಲ. ಅಂದ್ರೆ ಅಪ್ಪಚ್ಚ ಕವಿಗೆ ಇದನ್ನು ಅನ್ವಯಿಸ್ತದೆ. ತನ್ನ ಜೀವಿತದಲ್ಲಿ ಪಟ್ಟ ಕಷ್ಟ, ಅಪಮಾನ, ಬದುಕಿನ ಸಂಕಷ್ಟ, ಕಾವ್ಯ ಪ್ರಪಂಚದ ಸಂಕಷ್ಟ, ತನ್ನ ಭಾಷೆಗೆ ಲಘು ಗುರುಗಳನ್ನು ಪೋಣಿಸಬೇಕಾದ್ರೆ ನಾನೇನು ಮಾಡಬೇಕು, ನಾನೆಷ್ಟು ಓದಬೇಕು ಅಂತ ಹೇಳುವ ಹಬಾಬಿಕೆ, ಕನ್ನಡದಷ್ಟೇ ಸುಂದರವಾಗಿ ಕಾವ್ಯವನ್ನ ಪೋಣಿಸಬಲ್ಲದೆ ಕೊಡವ ಭಾಷೆಯಲ್ಲಿ ಅಂತ ಹೇಳುವಂತ ಅವರ ಚಿಕಿತ್ಸಕ ದೃಷ್ಟಿ, ನಾಟಕಗಳನ್ನು ಹೇಗೆ ಕಟ್ಟಬೇಕು ಅಂತ ಗುಬ್ಬಿ ವೀರಣ್ಣ, ಮಹಮ್ಮದ್ ಪೀರ್ ಅವರಿಂದ ಕಲಿತು ಅಷ್ಟೇ ಸಮರ್ಥವಾಗಿ ನಾಟಕವನ್ನ, ದೃಶ್ಯ ಕಾವ್ಯವನ್ನ ಕಟ್ಟಿದ ರೀತಿ, ಅವರ ಕಂದ ಪದ್ಯಗಳು, ಅವರ ದೇವರ ಕೀರ್ತನೆಗಳು, ಅವರ ಯುದ್ಧದ ದೃಶ್ಯಗಳು, ಅವರ ಹಾಸ್ಯ ಪ್ರವೃತ್ತಿ ಅದ್ಭುತವಾದದ್ದು. ಅದನ್ನು ಹೇಳ್ತಾ ಹೋದ್ರೆ ನೋಡಿ, ನೀಲಕಂಠ ಶಿವ ಶೂಲಪಾಣಿ ಭವ ಕಾಲ ಕಾಲ ಪಣಿ ಮಾಲಧರ, ಇದು ಕೊಡವ ಭಾಷೆ, ಇದು ಸಂಸ್ಕೃತಿಯನ್ನು ಲೇಪನ ಮಾಡಿದ್ದಾರೆ. ಇದೆಲ್ಲೋ ಕೇಳಿದಾಗ ಇದು ಕೊಡವ ಭಾಷೆ ಅನ್ಸೋದೇ ಇಲ್ಲ, ಇದು ಏನೋ ಸಂಸ್ಕೃತದಲ್ಲಿ ಹೇಳ್ತಾ ಇದಾರೆ ಅಂತ ಅನ್ಸ್ಬೇಕು. ಅಂದ್ರೆ ಅಷ್ಟು ಸ್ವೀಟ್ ಮಾಡಿದ್ದಾರೆ ಲ್ಯಾಂಗ್ವೇಜ್ ಅನ್ನ. ಅಕ್ಷರಗಳನ್ನ ಕುಣಿಸ್ತಾರೆ ಅವರು. ನರರರ ಪುಡಿಚಿ ತರರರ ತರಚಿ ಬರರರ ಬರತೀತ್, ಅಕ್ಷರಗಳನ್ನ ನರರ ಪುಡಿಚಿ ತರರ ತರಚಿ ಬರರ ಬರತೀತ್, ಅರರೆ ಗಟ್ಟೆ ಅರಳೆಗಳಿಗೆ ಲೆಟ್ಟಿ ತಿಂದವ ರಾಕ್ಷಸರು ಬಂದಾಡ್ತಾರೆ. ಬ್ರಿಟಿಷ್ ಕಾಲದ ಆಗಿನ ಇಂಗ್ಲಿಷ್ ಪದ್ಯಗಳನ್ನ ಅವರು ಕೊಡವ ಭಾಷೆಗೆ ಹಾಗೆ ತರ್ತಾರೆ. ಪೌರಾಣಿಕ ನಾಟಕದ ಇನ್ನೊಂದು ಅದರಲ್ಲಿ ಅವರಲ್ಲಿ ರಾಕ್ಷಸರು ಮತ್ತು ದೇವತೆಗಳ ಯುದ್ಧದ ಸಂದರ್ಭದಲ್ಲಿ ಔತಣಕೂಟ ಏರ್ಪಡಿಸಿದಾಗ ರಾಕ್ಷಸರೆಲ್ಲ ಕೂತ್ಕೊಳ್ತಾರೆ, ಅವರಿಗೆಲ್ಲ ಬಡಿಸಲಾಗ್ತದೆ. ಅವ್ರು ಹೆಂಗಾಗ್ತಾರೆ ನಿಮ್ಗೆ ಗೊತ್ತೇನು? ಚಮಚ ಮುಳ್ಳು ಬೆಚ್ಚಂಡು ಕಮಚಿ ಮರಚಿ ಕುತ್ತಿತ್ತು ಅಮಜಿ ಅಮಜಿ ತಿಂಗಳು ಯಮಣ ಪೋಡಿ ಎನ್ನಂಗ್. ಚಮಚ ಮುಳ್ಳು ಯಾರು ಕಲ್ತು?
ನಿಜ,
ನೀವು ಕಲ್ಪಿಸ್ಕೊಳ್ಳಿ. ಆತನ ತಟ್ಟೆ, ಆ ತಟ್ಟೆಯಲ್ಲಿ ನಾನ್ ವೆಜ್ಗಳು ಇರ್ತವೆ. ಅದನ್ನ ಅವನು ಪೋರ್ ಕಿತ್ಕೊಂಡು ಅದನ್ನ ಕಿತ್ತಿ ಕಿತ್ತಿ ತಿಂತಾನಲ್ಲ, ಅದನ್ನ ಕಾವ್ಯದಲ್ಲಿ ಬೈತಾರಲ್ಲ ಅವರು.
ನಿಜ.
ಚಮಚ ಮುಳ್ಳು ಬೆಚ್ಚಂಡು ಕಮಚಿ ಮರಚಿ ಕುತ್ತಿತ್ತು ಅಮಜಿ ಅಮಜಿ ತಿಂಗಳು ಯಮಂಡ ಪೋಡಿ ಎನ್ನಂಗ್. ಅಕಾರಗಳನ್ನು ಬಳಸ್ತಾರೆ, ಅಕ್ಷರಗಳನ್ನು ಜೋಡಿಸ್ತಾರೆ, ರಿಂಗುಳಿಸ್ತಾರೆ. ಕಟ್ಟವನ ತೇಡಿತು ಕಟ್ಟಿತು ಮುರುಕಿತು ತಟ್ಟಿ ತಟ್ಟಿ ದವಡೆಕ್ ಕುಟ್ಟುವಿನೋ ಮಂಡೆಕ್.
ಕಾರ್ಯಪ್ಪನವರೇ, ದಯವಿಟ್ಟು ಹೇಳಿ, ವೈಯಕ್ತಿಕವಾಗಿ, ಆಮೇಲೆ ಕೊಡಗಿನ ಸಂಘ ಸಂಸ್ಥೆಗಳು ಹಾಗೂ ಕೊಡವ ಸಾಹಿತ್ಯ ಅಕಾಡೆಮಿ ಕೂಡ, ಇವರೆಲ್ಲರಿಗಿರುವಂತಹ ಹೊಣೆಗಾರಿಕೆ ಏನು ಅಪ್ಪಚ್ಚ ಕವಿಯವರ ಈ ಸಾಹಿತ್ಯ ದಿನವನ್ನು ಇನ್ನೂ ಹೆಚ್ಚು ಜನಪ್ರಿಯಗೊಳಿಸುವ ನಿಟ್ಟಿನಲ್ಲಿ?
ಹ್ಮ್ ಒಣ ಪ್ರೀತಿಯಿಂದ ಅಪ್ಪಿಕೊಳ್ಳಬಾರದು, ಅಥವಾ ಒಣ ಪ್ರೀತಿಯಿಂದ ಅಪ್ಪಿಕೊಳ್ತಾ ಇದ್ದಾರೆ. ಇದೊಂದು ಒಣ ಪ್ರೀತಿಯಿಂದ ಅಪ್ಪಿಕೊಂಡ್ರೆ ಇದಕ್ಕೆ ಅವರಿಗೆ ಶ್ರೇಯಸ್ಸು ಸಿಕ್ಕಲ್ಲ. ಘೋಷಣೆ ಮಾಡಿದೀವಲ್ಲ ಸಾಹಿತ್ಯದ ದಿನ ಅಂತ, ಯಾಕೆ ಇನ್ನೂ ಅವರ ಮನಸ್ಸಿಗೆ ಅದು ಹೋಗಿಲ್ಲ? ಯಾಕೆಂದ್ರೆ ಅಪ್ಪಚ್ಚ ಕವಿಗೆ ಜೀವಿತ ಕಾಲದಲ್ಲಿಯೂ ನೋವು ಕೊಟ್ಟಿದ್ದಾರೆ, ಸತ್ತ ಮೇಲೂ ಅಸಡ್ಡೆಗಳಿದೆ. ಸಂಘ ಸಂಸ್ಥೆಗಳು ಎಂದು ಬಿಟ್ಟರೆ ಸಾಲದು, ಸಾಹಿತ್ಯಿಕ ಸಂಸ್ಥೆಗಳು, ಅಕಾಡೆಮಿಗಳಾಗಲಿ, ಅದಕ್ಕೊಂದು ಬದ್ಧತೆ ಇರಬೇಕಾಗುತ್ತೆ. ಎಲ್ಲಿ ನಿಮಗೆ ತಾಳ್ಮೆ ಇದೆ? ಅಪ್ಪಚ್ಚ ಕವಿಯ ಒಂದು 3 ದಿನದ ಸೆಮಿನಾರ್ಗಳನ್ನ ಮಾಡ್ಲಿಕ್ಕೆ ತಾಳ್ಮೆ ಇದೆಯಾ ನಿಮಗೆ? ಒಂದು ದಿನ ಮಾಡಿ, ಮಧ್ಯಾಹ್ನದವರೆಗೆ ಮಾಡಿ, ಅಲ್ಲಿಂದ ಊಟ ಗೀಟ ತಿಂಡಿ ಅದು ಮಾಡಿ ಹೊರಟ್ಬಿಡ್ತೀರಿ. ಮತ್ತೆ ಅಪ್ಪಚ್ಚ ಕವಿಯ ಕಾಲದ ಅಲ್ಲದ ಏನೇನೋ ಗೀತೆಗಳನ್ನ ಹಾಡಿ ಮಾಡಿ ಮುಗಿಸಿ ಏನೋ ಕೈ ತೊಳ್ಕೊಳ್ತೀರಿ. ಅವರೇ ಹೇಳ್ದಿದ್ರು ಏನು ಗೊತ್ತಾ, ಒಂದು ಕಾಲದಲ್ಲಿ ಪಾಪ ಪಡಿಚ ವಿದ್ಯವತಾಂಗ್ ಇರುಟುಕಲೋ ತೂಡಾಚಿ ಅರಿವು ಬೇರುಕು ಮೂಲ ಎಳುತೇ ಮಹಾಭಾಗ್ಯ ಅಂತ.
ಹ್ಮ್ ಹ್ಮ್.
ಸುರದೇವ ಮೆಚ್ಚುವಕು ನರಜನ್ಮ ತುದಿಸೋಕು ಅರಿಚಿ ಕೊಡವ ತಕ್ಕಲು ಎಳೆದು ನಾನು ಆಲು ನಾಟಕೋ ಅಂತ ಹೇಳ್ತಾರೆ ಅವರು. ತಾನು ಪಡೆದ ವಿದ್ಯೆ ಅದು ಅಜ್ಞಾನದ ಅಂಧತೆಗೆ ಬೆಳಕು, ಅದೇ ಅರಿವು ಗೆಲುವುಗಳಿಗೆ ಜನ್ಮದಲ್ಲಿ ಮೂಲವಾಯಿತು. ಸುರದೇವ ಮೆಚ್ಚುವಂತೆ ನರಜನರು ಸ್ತುತಿಸಲು ಅರಿತು ಕೊಡುವ ಭಾಷೆಯಲ್ಲಿ ನಾನು ಬರೆದಿದ್ದೇನೆ ಅಂತ ಹೇಳ್ತಾರೆ ಅವರು.
ಹ್ಮ್ ಹ್ಮ್.
ಇದನ್ನ ನಮ್ಮ ಜನ ಅರ್ಥಕೊಳ್ಬೇಕಲ್ವಾ?
ಹ್ಮ್.
ನೋಡಿ, ಅಪ್ಪಚ್ಚ ಕವಿ ಕೇವಲ ಸುಬ್ರಾಯಜಿ, ಅಪ್ಪಚ್ಚ ಕವಿ ಕೇವಲ ನಾಟಕಕಾರರಾಗಿ ಉಳಿದಿಲ್ಲ, ಭಾರತೀಯ ರಂಗಭೂಮಿಯಲ್ಲಿ ಒಬ್ಬ ಪ್ರಸಿದ್ಧ ನಾಟಕಕಾರರಾಗಿದ್ದಾರೆ.
ಹ್ಮ್. ಹ್ಮ್ ಹ್ಮ್.
1944 ನವೆಂಬರ್ 21 ಅವರು ನಿಧನರಾಗ್ತಾರೆ.
ಹ್ಮ್.
ಒಬ್ಬ ಸೃಜನಶೀಲ ನಾಟಕಕಾರ. ದೇಶಿ ಕವಿಯನ್ನ ನಾಡಿನ ಜನ ಎಂದಿಗೂ ಮರೆಯಬಾರದು ಎನ್ನುವುದೇ ನಮ್ಮೆಲ್ಲರ ಆಶಯ.
ಹ್ಮ್.
ಇದು ನಮ್ಮ ಆಶಯ, ಮರೆಯಬೇಡಿ. ನೋಡಿ, ಒಬ್ಬ ನಾಗರಿಕ ಸಮಾಜ ಅಂದ್ರೆ ಏನಂದ್ರೆ, ನಮ್ಮಲ್ಲಿ ಒಂದು ನಾಗರಿಕ ಸಮಾಜ ಎಷ್ಟು ರಸ್ತೆಗಳೇನಾಗಿದೆ ಅದೆಲ್ಲ ನಾಗರಿಕ ಸಮಾಜದ ಅಂತಲ್ಲ. ಎಷ್ಟು ರಂಗಮಂದಿರಗಳಿದೆ ಒಂದು ಗ್ರಾಮದಲ್ಲಿ, ಎಷ್ಟು ಸಾಹಿತಿಗಳಿದ್ದಾರೆ, ಎಷ್ಟು ಕಾವ್ಯಗಳ ಸೃಷ್ಟಿಯಾಗಿದೆ, ಎಷ್ಟು ಸಂಗೀತ ಸಭೆಗಳು ನಡೀತಾ ಇದೆ, ಎಷ್ಟು ಸಾಹಿತ್ಯ ಗೋಷ್ಠಿಗಳು ನಡೀತಾ ಇದೆ. ಇದು ನಾಗರಿಕ ಸಮಾಜದ ಲಕ್ಷಣ.
ಹ್ಮ್.
ಈ ಸಂಗತಿಗಳನ್ನ ನಾವು ಮರೆತರೆ ನಮ್ಮಂತ ಮೂರ್ಖರು ಯಾರಿಲ್ಲ. ಜನಾಂಗ ತನ್ನ ಚರಿತ್ರೆಯನ್ನ ಮರೆಯಬಾರದು. ಯಾವನು ಚರಿತ್ರೆಯನ್ನು ಮರೀತಾರೆ ಅವನು ಚರಿತ್ರೆಯನ್ನು ಸೃಷ್ಟಿಸಲಾರ ಅಂತ ಹೇಳ್ತಾರೆ.
ಹ್ಮ್.
ನಾವು ಚರಿತ್ರೆಯನ್ನು ಸೃಷ್ಟಿಸಬೇಕಾದ್ರೆ ನಾವು ಚರಿತ್ರೆಯನ್ನು ಮರಿಬಾರದು. ನಮ್ಮ ಜನಾಂಗಕ್ಕೆ ಅಥವಾ ನಮ್ಮ ಕೊಡಗಿನ ಪರಂಪರೆಗೆ ಸಾಹಿತ್ಯಕ್ಕೆ ಏನು ಕಡಿಮೆ ಇಲ್ಲ, ಆದ್ರೆ ಅದನ್ನು ಬೆಳೆಸಿಕೊಂಡು ಬರುವುದರಲ್ಲಿ ನಾವು ವಿಫಲರಾಗಿದ್ದೇವೆ. ನಾವು ಕಾಟಾಚಾರಕ್ಕೆ ಮಾಡ್ತಿದ್ದೇವೋ, ಭಕ್ತಿಪೂರ್ವಕವಾಗಿ ಮಾಡ್ತಿದ್ದೇವೋ, ಆತ್ಮರತಿಗಾಗಿ ಮಾಡ್ತಿದ್ದೇವೋ, ನಾವು ತಿಳ್ಕೊಳ್ಬೇಕಾಗಿದೆ ಸುಬ್ರಾಯಜಿ.
ಹ್ಮ್.
ಅಪ್ಪಚ್ಚ ಕವಿ ಅಂದ್ರೆ ನನಗೆ ಸ್ಫೂರ್ತಿ, ಅಪ್ಪಚ್ಚ ಕವಿ ಅಂದ್ರೆ ಸೃಜನಶೀಲತೆ, ಅಪ್ಪಚ್ಚ ಕವಿ ಅಂದ್ರೆ ಬದ್ಧತೆ, ಅಪ್ಪಚ್ಚ ಕವಿ ಎಂದರೆ ತನ್ಮಯತೆ, ಅಪ್ಪಚ್ಚ ಕವಿ ಎಂದರೆ ಕೊಡವ ಸಂಗೀತ ಕ್ಷೇತ್ರ, ಅಪ್ಪಚ್ಚ ಕವಿ ಎಂದರೆ ರಂಗಭೂಮಿ, ಅಪ್ಪಚ್ಚ ಕವಿ ಎಂದರೆ ಕೊಡಗಿನ ಆದಿ ಕವಿ, ಕೊಡಗಿನ ಸಾಹಿತ್ಯ ಬ್ರಹ್ಮ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್.
ಅದಕ್ಕಾಗಿ ಅವರ ಹುಟ್ಟಿದ ದಿನವನ್ನ ನಾವು ಸಾಹಿತ್ಯದ ದಿನ ಅಂತ ಘೋಷಣೆ ಮಾಡ್ಕೊಂಡಿದ್ದೇವೆ. ಕೇವಲ ಘೋಷಣೆಯಿಂದ ಏನನ್ನೂ ಉಳಿಯುವುದಿಲ್ಲ. ಆ ಘೋಷಣೆಗೆ ಪೂರಕವಾಗಿ ನಾನೂ ಸೇರಿದಂತೆ ನಾವೆಲ್ಲರೂ ದುಡಿಯಬೇಕು, ಎಲ್ಲರೂ ದುಡಿಯೋಣ. ಅಪ್ಪಚ್ಚ ಕವಿ ಅಮರ ಕವಿ.
ಬಹಳ ಅಪೂರ್ವವಾದಂತಹ ಮಾಹಿತಿಗಳನ್ನು ಸನ್ಮಾನ್ಯ ಅಡ್ಡಂಡ ಕಾರ್ಯಪ್ಪನವರೇ ತಾವು ಹೇಳಿದಿರಿ. ಸಾಹಿತ್ಯ ದಿನವನ್ನಾಗಿ ಅಪ್ಪಚ್ಚಕಿಯವರ ಜನ್ಮದಿನವನ್ನು ಆಚರಿಸುವ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಜಾಗೃತರಾಗಲಿ ಅಂತ ಅಂದುಕೊಳ್ತಾ ನಮ್ಮೆಲ್ಲ ಕೇಳುಗರ ಪರವಾಗಿ ತಮಗೆ ಅನಂತ ವಂದನೆಗಳು, ಧನ್ಯವಾದಗಳು ಅಡ್ಡಂಡ ಕಾರ್ಯಪ್ಪನವರೇ.
ಧನ್ಯವಾದ ಸುಬ್ರಾಯಜಿ, ನನಗೆ Akashvani ಯಲ್ಲಿ ಅವಕಾಶ ಮಾಡಿಕೊಟ್ಟದಕ್ಕೆ, ವಿಶೇಷವಾಗಿ ಅಪ್ಪಚ್ಚ ಕವಿಯ ಜನ್ಮದಿನದಲ್ಲಿ ಏನೋ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ, ಇದೆಲ್ಲ ಒಂದೊಂದು ಕ್ಷಣಗಳು ಅಪೂರ್ವ ಕ್ಷಣಗಳು ಅಂತ ಭಾವನೆ ಮಾಡ್ತಾ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೇನೆ.
ನಮಸ್ಕಾರ.
ನಮಸ್ತೆ.